ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ನಮಸ್ತೆ ಸರ್.
ಸರ್ ನಮಸ್ಕಾರ, ಅದೊಂದು ಬಡ ದೋಸ್ತ ಗಾಡಿ.
ಹಾಂ, ಹೌದು ಸರ್, ಬಡ ದೋಸ್ತ i4.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ 2022 ನೋಡ್ರಿ ಅದು.
22?
ಹಾಂ, 22.
ಓನರ್ಶಿಪ್ ಎಷ್ಟೈತೆ ಗಾಡಿ?
ಓನರ್ಶಿಪ್ ಈಗ ಎರಡನೇ ಓನರ್ ಮೇಲೆ ಐತ್ರಿ ಅದು. ಈಗ ತಗೊಂಡಾರ ಮೂರನೇ ಓನರ್ ರೀ ಅದು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿ?
ಡಾಕ್ಯುಮೆಂಟ್ಸ್ ಎಲ್ಲ ಲ್ಯಾಪ್ಸ್ ಐತ್ರಿ ಸರ್. ಇನ್ಶೂರೆನ್ಸ್ ಲ್ಯಾಪ್ಸ್ ಐತಿ, ಪಾಸಿಂಗ್ ಲ್ಯಾಪ್ಸ್ ಐತಿ.
ಹಾಂ ಹಾಂ ಇದು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ ನಾನು?
ಇದು ಹೆಂಗೈತಿ ಹಂಗೆ ಕೊಡ್ತೀನಿ ಸರ್ ಇದು.
ಹಂಗೆ ಕೊಡ್ತೀರಾ?
ಹಾಂ, ಹೆಂಗೈತಿ ಹಂಗೆ ಕೊಡ್ತೀನಿ ಸರ್.
i4 ಇದು?
ಹಾಂ, i4 sir ಅದು.
ಲೋನ್ ಐತನ ಗಾಡಿ ಮೇಲೆ?
ಲೋನ್ ಐತ್ರಿ ಸರ್.
ಲೋನ್ ಐತೆ.
ಡೈರೆಕ್ಟ್ ಕ್ಲೋಸಿಂಗ್ ಕುಂತ್ರ 5 ಲಕ್ಷ ರೂಪಾಯಿ ಲೋನ್ ಐತ್ರಿ ಸರ್.
ಹ್ಞೂ ಹ್ಞೂ ಯಾವ್ದು ಕ್ಲಿಯರ್ ಮಾಡ್ಕೊಡ್ತೀರಾ, ಏನು ಮಾಡ್ತೀರಾ ಅಣ್ಣ?
ಮತ್ತೆ ಕಂಟಿನ್ಯೂ ಆದ್ರೆ ಕಂಟಿನ್ಯೂ ಕೊಡ್ತೀನಿ ಸರ್, ಇಲ್ಲ ಕ್ಲೋಸಿಂಗ್ ಮಾಡ್ಕೊಂತೀನಿ ಅಂದ್ರೆ ಕ್ಲೋಸಿಂಗ್ ಕೊಡ್ತೀನಿ ಸರ್.
EMI ಎಷ್ಟು ಬರ್ತದೆ ತಿಂಗಳಿಗೆ ಇದು?
EMI 20,100 ರೂಪಾಯಿ ಐತ್ರಿ ಅದು.
20,000?
100 ರೂಪಾಯಿ ಐತ್ರಿ ಅದು.
ಇನ್ನು ಎಷ್ಟು ಕಂತ ಇದೆ ಗಾಡಿದು ಬಾಕಿ?
ಇನ್ನು ಟೋಟಲ್ ಅಮೌಂಟ್ ಈಗ ಸರ್ ಇದು ಮಾಡಿದ್ದ 5 ಲಕ್ಷ ರೂಪಾಯಿ ಕ್ಲೋಸಿಂಗ್ ಐತ್ರಿ ಈಗ ಅದು.
ಹ್ಞೂ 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 ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ 1 ಲಕ್ಷ ಆಗೈತ್ರಿ ಅದು.
1 ಲಕ್ಷ ಹೊಡೆಯುತ್ತೆ?
ಹಾ, 1 ಲಕ್ಷ ಹೊಡೈತ್ರಿ.
Tyre condition?
Tyre condition ಒಂದು 20% ಅಷ್ಟೇ ಅದಾವ್ರಿ ಟೈರ್.
ಇಂಜಿನ್ ಎಲ್ಲ ಚೆನ್ನಾಗಿದೆ ಗಾಡಿದು?
ಇಂಜನ್ ಎಲ್ಲ ಕರೆಕ್ಟ್ ಇದೆ ಸರ್. ಇಂಜನ್ ಏನಿಲ್ಲ, ಎಲ್ಲ ಪ್ರಾಬ್ಲಮ್ ಇಲ್ಲ.
ಚೆನ್ನಾಗೈತೆ.
ಇಂಜನ್ ಎಲ್ಲ ಓಕೆ ಐತ್ರಿ. ಇಂಜನ್ ಓಕೆ ಐತಿ ಸರ್, ಇಂಜನ್ ಏನ್ ಪ್ರಾಬ್ಲಮ್ ಇಲ್ಲ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿ ಒಳಗಡೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನ್ ಮಾಡ್ಸಿಲ್ಲ ಸರ್.
ಏನು ಮಾಡಿಸಿಲ್ಲ?
ಏನ್ ಮಾಡ್ಸಿಲ್ಲ.
ಎಲ್ಲೈತೆ ಲೊಕೇಶನ್ ಗಾಡಿ ಇದು?
ಇದು ಸವಣೂರ್.
ಸವಣೂರು.
ಹಾವೇರಿ ಡಿಸ್ಟಿಕ್, ಸವಣೂರ್ ತಾಲೂಕು.
ಎಷ್ಟು ಹೇಳ್ತೀರಿ ಅಣ್ಣ ರೇಟ್ ಗಾಡಿಗೆ?
ಇದು 7 ಲಕ್ಷ ರೂಪಾಯಿ ಹೇಳಾಕುಂತೀನಿ ಸರ್. ಮುಂದ್ಗಡೆ ಬಂದ್ರೆ ಏನ್ ಹೆಚ್ಚು ಕಡಿಮೆ ಎಬಸ್ ಕೊಡ್ತೀನಿ ಸರ್. ಒಟ್ಟು ನಿಮ್ ಕಡೆ, ನಿಮ್ ಚಾನೆಲ್ ಕಡೆಗಿಂತ ಬಂದ್ರೆ ಹೆಚ್ಚು ಕಡಿಮೆ ಎಬಸ್ ಕೊಡ್ತೀನಿ ಸರ್.
ಈಗ 7 ಲಕ್ಷ ಹೇಳ್ತೀರಾ, ಹೆಚ್ಚು ಕಮ್ಮಿ?
ಹಾ, ಹೆಚ್ಚು ಕಡಿಮೆ ಕೊಡ್ತೀನಿ.
i4 ಬಡ ದೋಸ್ತಲ್ಲ?
ಹಾ, i4 Bada Dost.
Okay okay update ಮಾಡ್ತೀವಿ ನಾ ಗಾಡಿ.
ಹಾ ಸರ್.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾ ಸರ್, ಕೊಡ್ತೀನಿ. ನಿಮ್ ಚಾನೆಲ್ ಕಡೆಯಿಂದ ಬಂದ್ರೆ ಭಾಳ ಹೆಚ್ಚು ಕಡಿಮೆ ಇದು ಮಾಡ್ಕೊಡ್ತೀನಿ ಸರ್.
Thank you ಅಣ್ಣ.
ಹಾ, thank you sir.